ನಮ್ಮೂರಲ್ಲಿ ತುಂಗಭದ್ರಾ ನದಿ ಇದೆ. ಆ ನದಿ ನೀರು ಈಗ ಕೆಟ್ಟೋಗಿದೆ. ಅದು ಕಾರಣ ಹೇಳ್ಬೇಕಂದ್ರೆ ಕಲರ್ ಹಸಿರು ಬರ್ತಾ ಇದೆ. ಅದು ಕುಡಿಯೋದಕ್ಕೆ ನೀರು ಯೋಗ್ಯವಲ್ಲ ಹಾಗೂ ದನ ಕರುಗಳಿಗೂ ಯೋಗ್ಯವಲ್ಲ. ಹೊಲದಲ್ಲಿ ನೀರು ಹಾಸಿದ್ರು ಕೂಡ ಅಲ್ಲಿ ಕೂಡ ಹಸಿರು ಹಸಿರಾಗಿ ಬರ್ತಾ ಇದೆ. ಆದ ಕಾರಣ ಆರೋಗ್ಯ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆ ನೀರನ್ನ ತಗೊಂಡು ಹೋಗಿ ಲ್ಯಾಬಿಗೆ ಟೆಸ್ಟ್ ಮಾಡಿ ನಮ್ಗೆ ಬಹಿರಂಗವಾಗಿ ಹೇಳ್ಬೇಕು, ಅದು ನೀರು ಯೋಗ್ಯ ಕುಡಿಯೋಕೆ ಹೌದಾ ಅಲ್ಲ ಅಂತಂದು. ಆದ ಕಾರಣ ದಯವಿಟ್ಟು ಮನವಿ ಮಾಡ್ತೀನಿ, ಬಂದು ಆದಷ್ಟು ಬೇಗ ಅದು ಏನಂತಂದು ತಿಳಿಸಿ ಹೇಳ್ರಿ ನಮ್ಗೆ.
ಅದನ್ನು ನಿನ್ನೆ ಮತ್ತು ಇವತ್ತು ಎರಡು ದಿನ ನಾವು ಪರಿಶೀಲನೆ ಮಾಡಿಸಿದ್ದೀವಿ. ಜನಗಳಿಗೆ ಆತಂಕ ಏನು ಕೊಡೋದು ಬೇಕಾಗಿಲ್ಲ. ಈಗ ಆ್ಯಸ್ ಆಫ್ ನಾವು ಅದನ್ನು ನೀರನ್ನ ನಾವು ರೂರಲ್ ಡ್ರಿಂಕಿಂಗ್ ವಾಟರ್ ಸಪ್ಲೈಯಿಂದ ಟೆಸ್ಟಿಂಗ್ ಕಳಿಸಿದ್ವಿ. ಲ್ಯಾಬ್ ಟೆಸ್ಟ್ ಆಗಿ ಬರೋದು ಬಾಕಿ ಇದೆ. ಸೊ ಆಮೇಲೆ ಸಾರ್ವಜನಿಕರಿಗೆ ಇದನ್ನು ಕುಡಿಯೋ ನೀರಿಗೇನು ಇದನ್ನು ನೀರನ್ನು ನದಿ ನೀರನ್ನು ಬಳಸ್ತಾ ಇಲ್ಲ. ನಮಗೆ ಡಿ ಬಿ ಒ ಟಿಯಿಂದ ನೀರು ಡೈರೆಕ್ಟ್ಲಿ ಬಂದು ಅದು ಬೇರೆ ಫಿಲ್ಟರ್ ಆಗಿ ಬಂದು ನೀರು ಜನಗಳಿಗೆ ಕುಡಿಯೋ ನೀರಿಗೆ ಹೋಗ್ತಾ ಇದೆ. ಆದಾಗ್ಯೂ ದನ ಕರುಗಳನ್ನ ರಿವರ್ ನೀರನ್ನ ಕುಡಿಸ್ಬೇಡಿ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಮುಂಜಾಗ್ರತಾ ಕ್ರಮವಾಗಿ ನಾವು ನದಿ ಬಾರ್ಡ್ರ್ನಲ್ಲಿ ಬರುವಂಥ ಐದಾರು ವಿಲೇಜ್ಗಳು ಲೈಕ್ ಗಂಗಾಪುರ, ಕೊರ್ಲಹಳ್ಳಿ, ಕಲ್ಲಿಕೆರೆವರೆಗೂ ಸಹ ನಾವು ಡಂಗುರ ಸಾರಿಸಿ ಕಕ್ಕೂರು, ಕೊರ್ಲಹಳ್ಳಿ ಮತ್ತು ಶೀರ್ ಶೀರ್ ಎಂಥದ್ದು ಶೀರ್ನಹಳ್ಳಿ ಇಲ್ಲಿವರೆಗೂ ಸಹ ನಾವು ತಿಳಿಸಿ ಎಲ್ಲರಿಗೂ ಮಾಹಿತಿನ ಕೊಟ್ಟಿದ್ದಾವೆ.
ಹೆಸರು ಹೆಸರು.
ಸೊ ಹಾಗಾಗಿ ಅದು ಟೆಸ್ಟ್ ಬಂದ ಮೇಲೆ ಅದು ಯಾಕೆ ಹಸಿರಾಗಿದೆ ಅಂದರೆ ನ್ಯಾಚುರಲಿ ಯಾವಾಗಲೂ ಆಗ್ತಾ ಇತ್ತಂತ, ಹೋದ ವರ್ಷವೂ ಆಗಿತ್ತು ಅಂತಂತಂದ್ರೆ ಈ ವರ್ಷ ಸ್ವಲ್ಪ ನೀರಿನ ಜಾಸ್ತಿ ಪ್ರಮಾಣ ನಿಂತಿರೋದ್ರಿಂದ, ನೀರು ಹರಿತಾ ಇಲ್ವಲ್ಲ, ಹಾಗಾಗಿ ನಿಂತಿರೋದ್ರಿಂದ ಪಾಚಿಕಟ್ಟೆ ಆಗಿರ್ಬೋದು ಅಂತಂದು ಕೆಲವು ರೈತರು ಅವರೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ಟೆಸ್ಟಿಗೆ ಕಳಿಸಿದ್ರೆ ಟೆಸ್ಟ್ ಬಂದ ಮೇಲೇ ಗೊತ್ತಾಗ್ತದೆ. ಈ ಬ್ಯಾರೇಜ್ ಆ ಕಡೆಗೆ ಆಗಿಲ್ಲ, ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ನಮಗೆ ತುಂಗಭದ್ರದಿಂದ ಬ್ಯಾಕ್ ವಾಟರ್ ಆಗಿರೋದ್ರಿಂದ ನಮಗೆ ನೀರು ಇಲ್ಲಿ ಜಾಸ್ತಿ ಸ್ಟೋರೇಜ್ ಆಗ್ತದೆ. ನಮಗೆ ಆ ಕಡೆದಕ್ಕಿಂತ ಈ ಕಡೆದು ಜಾಸ್ತಿ ಸ್ಟೋರೇಜ್ ಇದೆ. ಸೊ ಹಾಗಾಗಿ ಇಲ್ಲಿ ಆಗಿರ್ಬೋದು ಅಂತ ಪ್ರಿಡಿಕ್ಷನ್ ಅಷ್ಟೇ. ಸೊ ಅದು ಇಂಥದ್ದೇ ಕಾರಣಕ್ಕಾಗಿದೆ, ಇದೇ ಕಾರಣ ಅದಕ್ಕೆ ಅನ್ನೋದಕ್ಕೆ ಯಾವುದು ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಏನಾದರೂ ಬೇರೆ ರೀಸನ್ನ ಅನ್ನೋದನ್ನು ನಾವೀಗ ಅದು ಟೆಸ್ಟ್ ಬಂದ ಮೇಲೇ ಗೊತ್ತಾಗಬೇಕು. ಸೊ ಟೆಸ್ಟಿಗೆ ಅಂತೂ ಕಳಿಸಿದ್ವಿ, ಇವತ್ತು ಲ್ಯಾಬ್ ಟೆಸ್ಟ್ ಬರ್ತದೆ.
ಎಲ್ಲರಿಗೂ ನಮಸ್ಕಾರಗಳು. ತುಂಗಭದ್ರಾ ನದಿ ನೀರದ್ದು ಪಾಚಿ ಕಟ್ಟಿರೋದ್ರ ಬಗ್ಗೆ ನಮಗೆ ಮಾಹಿತಿ ಬಂದ ತಕ್ಷಣ ನಾವು ನಿನ್ನೆ ಕೂಡ ವಿಸಿಟ್ ಮಾಡಿದ್ವಿ, ಇವತ್ತು ಬೆಳಿಗ್ಗೆ ಕೂಡ ವಿಸಿಟ್ ಮಾಡಿ ಬಂದಿದ್ದೀವಿ. ತುಂಗಭದ್ರಾ ನದಿ ಹಮಿಗಿ ಬ್ಯಾರೇಜ್ ಕೆಳಭಾಗದಲ್ಲಿ, ಅಂದರೆ ಕೊರ್ಲಳ್ಳಿ ಬ್ರಿಡ್ಜ್ ಹತ್ರ ಆಯಿತು, ಈ ಕಡೆ ಶೀರ್ನಹಳ್ಳಿ ಹತ್ರ ಆಯಿತು, ಸಿಂಗ್ಟ ಸಿಂಗ್ಟಲೂರು ಈ ಕಡೆ ಏನಿದೆ ಅಲ್ಲ ಅದೆಲ್ಲ ಪೂರ ಪಾಚಿ ಕಟ್ಟಿದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಜನ ಜ ಸಾರ್ವಜನಿಕರಿಗಾಗಲಿ ಜನ ಜಾನುವಾರುಗಳಿಗಾಗಲಿ ಯಾವುದೇ ರೀತಿ ಆ ನೀರು ಉಪಯೋಗಿಸಬಾರ್ದಂತ ನಾವು ನಮ್ಮದು ಅಭಿಪ್ರಾಯ. ಹಾಗೂ ಆ ನೀರು ಉಪಯೋಗಿಸೋದ್ರಿಂದ ಮುಂದೆ ಅನಾಹುತ ಆಗ್ಬೋದು ಅಂತ ನಾವು ಅನ್ನಿಸ್ತೈತಿ. ಇನ್ನು ಮುಂದುವರೆದು ನಾವೇನೀಗ ಗ್ರಾಮೀಣ ಪ್ರದೇಶಗಳಿಗೆ ನೀರು ಸಪ್ಲೈ ಮಾಡ್ತಾಯಿದ್ದೀವಿ, ಅದು ಹಮಗಿ ಬ್ಯಾರೇಜ್ ಮೇಲ್ಭಾಗದಲ್ಲಿದೆ. ಅಂದರೆ ಹಮಗಿ ಆ ಕಡೆ ಇದೆ, ಆ ಕಡೆ ನೀರು ಯಾವುದು ಕಲುಷಿತ ಆಗಿಲ್ಲ. ಮತ್ತು ನಾವೇನು ಜನ ಗ್ರಾಮೀಣ ವಸತಿಗಳಿಗೆ ನೀರೇನು ಸಪ್ಲೈ ಮಾಡ್ತಾಯಿದ್ದೀವಿ, ಮುಂಡ್ರಿಗಿ ತಾಲೂಕಾಗಲಿ, ಗದಗ ತಾಲೂಕಾಗಲಿ, ಶಿರಹಟ್ಟಿ ತಾಲೂಕಾಗಲಿ, ಮತ್ತು ಮುಂಡ್ರಿಗಿ ಸ್ ಪಟ್ಟಣ, ಅಲ್ಲಿ ನಾವು ನೀರು ಸಪ್ಲೈ ಮಾಡ್ತಾ ಇರೋದು ಹಮಿಗಿ ಬ್ಯಾರೇಜ್ ಹಮಿಗಿ ಬ್ಯಾರೇಜ್ ಮೇಲ್ಭಾಗದಲ್ಲಿ ಅದು ಫಿಲ್ಟ್ರಾಗಿ ಬರ್ತಾಯಿದೆ. ಆ ನೀರು ಕುಡೀರಿ, ಇದು ನದಿ ಭಾಗದ್ದು ಯಾವುದು ನೀರು ಕುಡಿಬಾರ್ದಂತ ನಾವೊಂದು ವಿನಂತಿ ಮಾಡ್ತೀನಿ.
ಸರ್, ಈಗ ದನ ಕರುಗಳು ಕುಡಿತವು, ಅದು ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಹೇಗೆ ಸರ್?
ಹಾಂ, ಅದು ಅದೇನಾಗಿದೆ ರೀ, ನೀರು ಪಾಚಿಗಟ್ಟೋದು ಸಾವಿರಾರು ಕಾರಣಗಳಿರ್ತಾವೆ. ಅದು ಒಂದು ನಾಲ್ಕೈದು ಕಾರಣ ಇರ್ತಾವೆ ಅದಕ್ಕೆ. ಒಂದು ಈಗ ಏನು ನಿಂತ ನೀರು, ನಿಂತ ನೀರಿಗೆ ಏನು ನಮ್ದು ಹೀಟ್ ಬಂತಂದ್ರೆ ಅದಕ್ಕೆ ಅದಕ್ಕೂ ಅಲ್ಗೆ ಅದು ಪಾಚಿ ಕಟ್ಟುತ್ತೆ. ಮತ್ತು ಇವು ಏನು ಗೊಬ್ಬರ ರಾಸಾಯನಿಕ ಯೂಸ್ ಮಾಡ್ತಾರಲ್ಲ ಅದಕ್ಕೂ ಆಗ್ಬೋದು. ಮತ್ತು ಕಾರ್ಖಾನೆಗಳಿಂದ ಬಿಟ್ಟಿರೋದು ಅದನ್ನು ಕೂಡ ಆಗ್ತಿರ್ಬೋದು. ಅದಕ್ಕೆ ನಾಲ್ಕೈದು ಕಾರಣಗಳಿದಾವೆ. ಈಗ ಈಗ ಇದೇ ಕಾರಣದಿಂದ ಆಗೈತೆ ಅಂತ ಈಗ ಸದ್ಯ ಹೇಳೋಕ್ಕಾಗಲ್ಲ. ನಾವು ಕೂಡ ಅದು ಟೆಸ್ಟಿಂಗಿಗೆ ಕಳಿಸ್ಕೊಟ್ಟಿದ್ದೀವಿ, ರಿಪೋ ವಾಟರ್ ಟೆಸ್ಟ್ ಸ್ಯಾಂಪಲ್ ಕಳಿಸ್ಕೊಟ್ಟಿದ್ದೀವಿ. ಅದು ಇವತ್ತು ಸಾಯಂಕಾಲ ತನಕ ಇಲ್ಲ, ನಾಳೆ ಬೆಳಿಗ್ಗೆ ನಮಗೆ ಅದು ಬರುತ್ತೆ. ರಿಪೋರ್ಟ್ ಬಂತಂದ್ರೆ ಅದು ಪೂರ ಮಾಹಿತಿ ಕೊಡ್ತೀನಿ. ಆ ಜ ಜ ಸಾರ್ವಜನಿಕರೇ ಆಗಲಿ ಜಾನುವಾರುಗಳೇ ಆಗಲಿ ಆ ನೀರು ಉಪಯೋಗಿಸ್ಬಾರ್ದಂತ ನಾವು ಒಂದು ಹೇಳ್ತೀನಿ. ಅದು ಮುಂದೆ ಏನಾದ್ರು ಸಮಸ್ಯೆ ಆಗ್ಬೋದು, ಆಗ್ಲಾರ್ದಂಗೆ ನೋಡ್ಕೊಳೋದು ನಮ್ಮ ಕರ್ತವ್ಯ ಆಗುತ್ತೆ. ಅದು ಯಾವುದು ಜಾನುವಾರುಗಳಿಗೂ ಕೂಡ ಅದು ನೀರು ಕುಡಿಯೋಕ್ಕೆ ಕೊಡೋಕೆ ಹೋಗಬೇಡ್ರಿ ಅಂತ ನಾವು ಒಂದು ವಿನಂತಿ ಮಾಡ್ತೀನಿ. ಮತ್ತು ಈಗ ಕೊರಳ್ಳಿ ಕೊರಲಳ್ಳಿ ಪಂಚಾಯ್ತಿ ಆಯಿತು, ಹೆಸರೂರು ಪಂಚಾಯ್ತಿ ಆಯಿತು, ಮತ್ತು ಸಿಂಗ್ಟಲೂರು ಪಂಚಾಯ್ತಿ ಆಯಿತು, ಆ ಆ ಭಾಗದಲ್ಲಿ ನದಿ ಭಾಗದ ನದಿ ಪಾತ್ರದ ಗ್ರಾಮೀಣ ಏನು ಗ್ರಾಮಗಳಿದಾವೆ ಅವ್ರಿಗೆಲ್ಲ ನೀರಿಂದ ಆ ಉಪಯೋಗ ಅದು ಬಳ್ಸೋಕ್ಕೂ ಕೂಡ ಅದು ನೀರು ಯೂಸ್ ಮಾಡಬೇಡ್ರಿ ಅಂತ ನನ್ನದೊಂದು ಅಭಿಪ್ರಾಯ ಅಂತ ನಾನು ಹೇಳಿ ಇಚ್ಛೆ ಪಡ್ತೀನಿ.
ಸಿಂಗ್ಟಲ್ಲೂರು. ಸರ್, ಈಗ ನೀರು ಟೆಸ್ಟ್ ಕಳ್ಸಿದ ಮೇಲೆ ಗೊತ್ತಾಗ್ತದೆ ಯಾಕೆ ಈ ರೀತಿ ಆಗಿದೆ ಅನ್ನೋದು ಈಗ.
ನಾವದು ಕುಡಿಯೋಕೆ ಯೋಗ್ಯ ಐತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ರೀ. ಅದು ಎದಕ್ಕಾಗಿದೆ ಅನ್ನೋದು ಅದು ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಅದಕ್ಕೆ ತಾಂತ್ರಿಕ ಮತ್ತು ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡ್ಬೇಕದು. ಅಂದ್ರೆ ಎಕ್ಸಾಕ್ಟ್ ಇದ್ರ ಸಂಬಂಧ ಆಗೈತೆ ಅಂತ ತಿಳ್ಕೊಳಕ್ಕೆ ಅದಕ್ಕೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಮಾಡ್ಬೇಕಾಗತ್ತೆ. ಅದು ನಮ್ದು ಈಗ ನಾವೇನು ಟೆಸ್ಟ್ ಮಾಡಿದ್ದೀವಿ ಅದು ಕುಡಿಯೋಕೆ ಯೋಗ್ಯ ಐತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಆ್ಯಕ್ಚುಲಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಕುಡಿಯೋಕೆ ಯೋಗ್ಯ ಇಲ್ಲ ಅದು. ಅದು ಕೂಡ ಟೆಸ್ಟ್ ಕೊಟ್ಟು ಬಂದಿಂದ ನಾವು ಖಚಿತ ಮಾಹಿತಿ ಕೊಡ್ತೇವೆ, ಕೊಡೋಕೆ ಇದಾಗುತ್ತೆ.
ಒಟ್ಟಿನಲ್ಲಿ ನೋಡಿದಂಥ ಸಂದರ್ಭದಾಗ ಅದು ಇದರಿಂದನೇ ಈ ಥರ ಕಲುಷಿತ ಆಗಿದೆ ಅನ್ನೋಂಥದ್ದು ಇನ್ನೂ ಗೊತ್ತಾಗಲ್ಲ.
ಹಾಂ, ಅದು ಒಂದು ನಾಲ್ಕೈದು ಕಾರಣ ಇರ್ತವೆ ಅದಕ್ಕೆ. ಈಗ ಸದ್ಯದ ಮಟ್ಟಿಗೆ ಇದರಿಂದ ಆಗೈತೆ ಅಂತ ನಾವು ಬ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ.